ನಿನ್ನೆ ತಾನೇ ನಮ್ಮ ಉಪೇಂದ್ರ ಅವರ UI ಸಿನಿಮಾದ ಟ್ರೋಲ್ ಟ್ರೋಲ್ ಅನ್ನೋ ಸಾಂಗ್ ರಿಲೀಸ್ ಆಗಿತ್ತು. ಅದಕ್ಕಿಂತ ಹಿಂದೆ ಒಂದು 10 ದಿನದ ಹಿಂದೆ ಚೀಪ್ ಚೀಪ್ ಅನ್ನೋ ಸಾಂಗ್ ರಿಲೀಸ್ ಆಗಿತ್ತು. ಅದು ಕೂಡ ಒಂದು ಚಿಕ್ಕ ಪ್ರೋಮೋ ರೀತಿಯಲ್ಲಿ ರಿಲೀಸ್ ಆಗಿತ್ತು. ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ರು, ಸಾಂಗ್ ಬರುತ್ತೆ, ಚೀಪ್ ಚೀಪ್ ಅನ್ನೋ ಸಾಂಗ್ ಬರುತ್ತೆ ಅಂತ ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ಅಭಿಮಾನಿಗಳಿಗೋಸ್ಕರ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ನಿನ್ನೆ ಆ ಸಾಂಗ್ ರಿಲೀಸ್ ಆಗಿಲ್ಲ, ಬೇರೊಂದು ಸಾಂಗ್ ಯಾವ್ದಪ್ಪ ಅಂದ್ರೆ ಟ್ರೋಲ್ ಟ್ರೋಲ್ ಅನ್ನೋ ಸಾಂಗ್ ರಿಲೀಸ್ ಆಗಿದೆ. ಸಾಕಷ್ಟು ಟ್ರೆಂಡ್ ಅಲ್ಲಿ ಇದೆ ಈ ಸಾಂಗ್ ಕೂಡ. ಒಂದು ಸಾಧಾರಣ ಒಂದು 5 ವರ್ಷದ ಹಿಂದೆ ಏನೆಲ್ಲ ಟ್ರೋಲ್ ಆಗಿತ್ತು ಆ ವಿಷಯನೆಲ್ಲ ಹಿಡ್ಕೊಂಡು ಒಂದು ಸಾಂಗ್ ಮಾಡಿದ್ದಾರೆ. ಲಿರಿಕ್ಸ್ ಬರ್ದಂತವ್ರು ನರೇಶ್ ಅವರು ಈ ಚಿತ್ರಕ್ಕೆ ಲಿರಿಕ್ಸ್ ಬರ್ದಿದ್ದಾರೆ ಈ ಸಾಂಗ್ಗೆ. ಆ ಸಾಂಗ್ ಹೇಗಿದೆ ಅಂತ ಈ ಉಪೇಂದ್ರ ಅವರ ಅಭಿಮಾನಿಗಳೆಲ್ಲ ಪ್ರತಿಯೊಬ್ಬರ ಅಭಿಮಾನಿಗಳು ಕೂಡ ಇಷ್ಟವಾಗಿದೆ ಈ ಸಾಂಗು. ಇತ್ತೀಚಿನ ದಿನ ಅಂದ್ರೆ ನಿನ್ನೆಯಿಂದ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಸಾಂಗು. ಇವತ್ತು ನಮ್ ಜೊತೆ ಉಪೇಂದ್ರ ಅವರ ಅಪ್ಪಟ್ಟ ಅಭಿಮಾನಿ ಅಂತಾನೆ ಹೇಳ್ಬೋದು ಅವ್ರು ಇದಾರೆ. ಅವ್ರಿಗೆ ಹೇಗ್ ಅನ್ಸ್ತು ಸಾಂಗ್ ಅಂತ ಕೇಳೋಣ ಬನ್ನಿ. ಬ್ರದರ್, ನೀವು ನಿನ್ನೆ ರಿಲೀಸ್ ಆದಂತ ಒಂದು ಸಾಂಗ್ ನೋಡಿರ್ತೀರಾ, ಹೇಗ್ ಅನ್ಸ್ತು ಸಾಂಗ್ ಅಂತ ನಿಮ್ಗೆ?
ಅದು ನನಗೆ ತುಂಬಾ ಚೆನ್ನಾಗಾಯ್ತು ಸರ್, ಇಷ್ಟ ಆಯ್ತು ಸರ್. ಅದನ್ನ ನೋಡ್ರೆ ಮತ್ತೆ ಎಂತರಿಗಾದ್ರೂ ಡ್ಯಾನ್ಸ್ ಮಾಡ್ಬೇಕು ಅನ್ಸ್ತದೆ. ಅದು ಟ್ರೋಲ್ ಟ್ರೋಲ್ ಅಂತ ಬರುತ್ತಲ್ಲ, ಸೂಪರ್, ತುಂಬಾನೇ ಇಷ್ಟ ಆಗ್ಬಿಡುತ್ತೆ ಸರ್. ನಮ್ಮ ಉಪೇಂದ್ರ ಸರ್ ಒಳ್ಳೊಳ್ಳೇದೇ ಬಿಡ್ತಾರೆ. ತಲೆ ಅಂದ್ರೆ ಅವರಂತ ತಲೆ ಯಾರಿಗೂ ಇಲ್ಲ, ಅದು ಹಳೆ ಹುಲಿ ತಲೆ ಅದು. ಅದಕ್ಕಾಗಿ ನಂಗಂತೂ ತುಂಬಾ ಇಷ್ಟ ಆಯ್ತು, ಮಾಡ್ಲೇಬೇಕು. ನಾನು ಇನ್ಸ್ಟಾಗ್ರಾಮ್ ಮಾಡೇ ಮಾಡ್ತೀನಿ.
ಟ್ರೋಲ್ ಟ್ರೋಲ್ ಅಂತ ಸಾಂಗ್ ಇದೆ, ಓಕೆನಾ? ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಟ್ರೋಲ್ ಆಗ್ತಿದೆ ಆ ವಿಷಯನೆಲ್ಲ ಹಿಡ್ಕೊಂಡು ಒಂದು ಸಾಂಗ್ ಮಾಡಿದ್ದಾರೆ. ನೀವು ಕೂಡ ನಾನು ನೋಡಿದೆ, ನೀವು ಕೂಡ ಟ್ರೋಲ್ ಆಗ್ತಿದ್ದೀರಾ ಇತ್ತೀಚಿನ ದಿನಗಳಲ್ಲಿ. ನಿಮ್ಗೆ ಆ ಟ್ರೋಲ್ ಸಾಂಗ್ ಅಲ್ಲಿ ಯಾವ್ದು ಇಷ್ಟ ಆಯ್ತು?
ಆ ಟ್ರೋಲ್ ಸಾಂಗ್ ಅಲ್ಲಿ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿದಾರಲ್ಲ ಟ್ರೋಲ್ ಟ್ರೋಲ್, ಅದು ತುಂಬಾ ಇಷ್ಟ ಆಯ್ತು ಸರ್. ಚೀಪ್ ಚೀಪ್ ಅಂದ್ರೆ ಅದು ನನಗೆ ಒಂಥರ ನಾಚಿಕೆ, ಅದು ಅದು ಬೇಡ. ಟ್ರೋಲ್ ಟ್ರೋಲ್ ಅಂತ ತುಂಬಾ ಇಷ್ಟ ಆಯ್ತು ಸರ್. ಅದ್ರಲ್ಲಿ ನಾನು ಮಾಡ್ಲೇಬೇಕು ಅಂತ ಇಷ್ಟ.
ಓಕೆ, ನೀವು ರೀಲ್ಸ್ ಮಾಡ್ತೀರಾ ಸರ್?
ಮಾಡ್ತೇವೆ ರೀಲ್ಸ್, ನಂದು ಟ್ರೆಂಡಿಂಗ್ ಎಲ್ಲ ಇದೆ ಅಲ್ಲ, ಟ್ರೆಂಡಿಂಗ್ ಎಲ್ಲ ಇದೆ, ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ನಮ್ ಬಾಸ್ ಮಾಡ್ಯಾರ ನಾ ಮಾಡದೆ ಇರ್ತಾನ, ನಾ ಮಾಡೇ ಮಾಡ್ಬೇಕು.
ಓಕೆ, ನಿಮ್ಗೆ ಏನ್ ಅನ್ಸ್ತು ಸಾಂಗ್ ನೋಡಿದಾಗ?
ಸಾಂಗ್ ನೋಡೋವಾಗ ನಮ್ಗೆ ಚೀಪ್ ಚೀಪ್ ಅಂತ ಒಂದು ಸಾಂಗ್ ಬಿತ್ತಲ್ಲ, ಅವಾಗ ನಮ್ಗೆ ಅನ್ಸಿದ್ ಏನು ಅಂತಂದ್ರೆ ಉಪೇಂದ್ರ ಅವ್ರು ಏನಪ್ಪಾ ಇದು ಯಾರಿಗೂ ಕೌಂಟರ್ ಕೊಡೋ ರೀತಿಲಿ ಏನೋ ಮಾಡ್ತಾವ್ರೆ, ನಂದು ತುಂಬಾ ದೊಡ್ಡದು ನಿಂದು ತುಂಬಾ ಚಿಕ್ಕದು ಅಂತ ನಮ್ಗೆ ಡಬಲ್ ಮೀನಿಂಗ್ ಯೋಚನೆ ಆಯ್ತು. ನಮ್ಗೆ ಬಿಡಿ ಅದು ವ್ಯೂವರ್ಸ್ ಗೊತ್ತಾಗುತ್ತೆ. ನಾವು ಅನ್ಕೊಂಡ್ವಿ ನಾಳೆ ರಿಲೀಸಿಂಗ್ ಅನ್ಕೊಂಡ್ರೆ ಇವತ್ ರಾತ್ರಿ ಯಾವತ್ತಾಗುತ್ತೋ ಅಂತ ಕಾಯ್ಕೊಂಡ್ ಕೂತಿದ್ವಿ. ಯಾವ ಸಾಂಗು ಈ ತರ ಕೌಂಟರ್ ಯಾರು ಕೊಟ್ಟಿರ್ತಾರೆ ಅಂತ ನಮ್ಗೆ ಯಾರು ಹೇಳಿರ್ತಾರೆ ಅಂತ ನಮ್ಗೆ ಕ್ಯೂರಿಯಾಸಿಟಿ. ನಾಳೆ ನೋಡ್ರೆ ಕಾರಣದಿಂದ ಸಾಂಗ್ ರಿಲೀಸ್ ಆಗಿಲ್ಲ. ಇವಾಗ ನಿನ್ನೆ ಸಡನ್ ಆಗಿ ಟ್ರೋಲ್ ಟ್ರೋಲ್ ಅಂತ ರಿಲೀಸ್ ಆಗಿದ್ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೈಲೇಷನ್ ಪಾಪ್ಯುಲರ್ ಸಾಂಗ್ ಅಂತಾನೆ ಹೇಳ್ಬೋದು ಇದು. ಅದನ್ನೇ ಒಂದು ಸ್ಟೇಟ್ಮೆಂಟ್ ಕೊಡಕ್ಕಾಗಿರ್ಲಿ, ಒಂದು ರೀಲ್ಸ್ ಮಾಡಕ್ಕಾಗಿರ್ಲಿ, ಒಂದು ಏನೋ ಒಂದು ಕಂಟೆಂಟ್ ಮಾಡಕ್ಕಾಗಿರ್ಲಿ, ದಯವಿಟ್ಟು ಹೇಳ್ತಿದೀನಿ, ನಿಮ್ ಹುಷಾರಲ್ಲಿ ನೀವು ಮಾಡಿ. ಉಪ್ಪಿ ಕೈಲಿ ಸರ್ ಕೈಲಂತೂ ತಗ್ಲಾಕೊಂಡ್ಬಿಟ್ರೆ ಮುಗೀತು, ಒಂದೇ ಸಾಂಗಲ್ಲಿ ಹಾಕ್ಬಿಟ್ಟು ನಿಮ್ಗೆ ರುಬ್ಬಿಡ್ತಾರೆ. ಈಗ ನೋಡಿ, ಟ್ರೋಲರ್ಸ್ ನ ನಾವ್ ಏನೋ ಒಂದ್ ಮಾಡಿದ್ವಿ ಅಂದ್ರೆ ನಮ್ಮ ವಿಡಿಯೋಸ್ ನ ಟ್ರೋಲರ್ಸ್ ಟ್ರೋಲ್ ಮಾಡ್ತಾರೆ. ಬಟ್ ಮಾಡಿರೋ ಅಷ್ಟು ಜನನ ಟ್ರೋಲ್ ಮಾಡಿರೋದಂದ್ರೆ ನಮ್ ಏಕೈಕ ಉಪ್ಪಿ ಸರ್ ಮಾತ್ರ. ಉಪ್ಪಿ ಸರ್ ಈಗ ಸಾಂಗ್ ನೋಡಿ, ಬೆಳ್ಳುಳ್ಳಿ ಕಬಾಬ್ದಾಗಿರ್ಬೋದು, ನಮ್ ಮನ್ಸು ನಮ್ಗೆ ಒಳ್ಳೆ ಅದು ಇರ್ಬೋದು, ಕರಿಮಣಿ ಮಾಲೀಕ ತಾನು ಓನರೇ ಕರಿಮಣ ಮಾಲೀಕ ಸಾಂಗ್ ಬರ್ದಿರ್ತಕ್ಕಂಥವ್ರೆ ಕರಿಮಣಿ ಮಾಲೀಕಂಗೆ ಟ್ರೋಲ್ ಮಾಡ್ತಾ ಇರೋದು.
ಹಾ, ಹೇಳಿ.
ಕರಿಮಣಿ ಮಾಲೀಕಂಗೆ ಟ್ರೋಲ್ ಮಾಡ್ತಾ ಇರೋದು. ಬಟ್ ಈ ಸಾಂಗ್ ಅಲ್ಲಿ ಏನಂದ್ರೆ ತುಂಬಾ ವಿಶೇಷತೆಗಳಿದೆ. ಏನಂದ್ರೆ ರಾಹುಲ್ ಆಗಿರ್ಬೋದು, ಜೋಡೆತ್ತುಗಳಾಗಿರ್ಬೋದು, ತಗುಡು ಆಗಿರ್ಬೋದು, ಆಮೇಲೆ ಕಂಗ್ರಾಚುಲೇಷನ್ ಬ್ರದರ್ ಆಗಿರ್ಬೋದು, ಬೆಳ್ಳುಳ್ಳಿ ಕಬಾಬ್ ಆಗಿರ್ಬೋದು. ಈ ನಮ್ಗೆ ಹೂವೇ ಮಾಡಕ್ ಆಗಲ್ಲ. ನಾನು ನಿಜವಾಗ್ಲೂ ಸರ್ 5 ಸಲ ನೋಡಿದ್ದೀನಿ ಸಾಂಗ್. ನಿನ್ನೆಯಿಂದ ಬೆಳಗ್ಗೆ ಒಂದ್ಸಲ ನೋಡಿದ್ದೀನಿ, ನಂಗೆ ಕನ್ಫ್ಯೂಸ್ ಆಗೋಯ್ತದೆ. ಉಪ್ಪಿ ಸರ್ ಫಿಲಮ್ ನ ಇದನ್ ಬರ್ದಿಕ್ಕ ಬಿಡಿ, ಉಪ್ಪಿ ಸರ್ ಫಿಲಮ್ನೇ ಆಗ್ಲಿ, ಉಪ್ಪಿ ಸರ್ ತಲೆನೇ ಆಗಿರ್ಲಿ, ಯಾವ ಕೈಲೂ ಬೀಟ್ ಮಾಡಕ್ ಆಗಲ್ಲ. ಉಪ್ಪಿ ಸರ್, ಉಪ್ಪಿ ಸರ್ ಒಬ್ರೇ. ಕನ್ನಡ ಇಂಡಸ್ಟ್ರಿ ಡೈರೆಕ್ಟರ್ ಆಗಿರ್ಬೋದು, ರೈಟರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಕ್ರಿಯೇಟಿವಿಟಿ ಎಡ್ ಅಂದ್ರೆ ನಮ್ಮ ಉಪ್ಪಿ ಸರ್.
ಓಕೆ, ನಿಮ್ಗೆ ಯಾವ ಟ್ರೋಲ್ ಇಷ್ಟ ಆಯ್ತು ಇತ್ತೀಚಿನ ದಿನಗಳಲ್ಲಿ ಅವ್ರು ಬರ್ದಂತ?
ನಮ್ಗೆ ಕರಿಮಣಿ ಮಾಲೀಕ ಅವ್ರ ಸಾಂಗ್ ನ ಅವರೇ ಟ್ರೋಲ್ ಮಾಡಕ್ ಅದೊಂದು ತುಂಬಾ ಇಷ್ಟ ಆಯ್ತು. ಆಮೇಲೆ ಇನ್ನೊಂದು ಜೋಡೆತ್ತುಗಳು ಅನ್ನೋದು ಇಷ್ಟ ಆಯ್ತು. ಅಲ್ಲಿ ಈಗ ಸಾಂಗ್ ಅಲ್ಲಿ ಒಂದು ತಪ್ಪಿಲ್ಲ ಸರ್, ಎಲ್ಲ ತಪ್ಪನ್ನು ಕವರ್ ಮಾಡಿ ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸಾಂಗು ಇಡ್ಲಿ ವಡೆ ಪಾಯಸ ಚಿತ್ರಾನ್ನ ಪೂರಿ ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಹೆಂಗ್ ರುಬ್ಬಿಟ್ರೆ ಆ ಸಾಂಗ್ ತರ ಐತೆ. ಸಾಂಗ್ ಮಾತ್ರ ಸ್ಪೆಷಲ್ ಆಗೈತೆ. ಈ ಅದು ಉಪ್ಪಿ ಸರ್ ನೋಡಿ ಸರ್, ಈಗ ರೀಸೆಂಟ್ ಆಗಿ ಟ್ರೋಲ್ಗಳು ಬೆಳ್ಳುಳ್ಳಿ ಕಬಾಬ್ ನಮ್ಮ ಮನ್ಸು ಎಲ್ಲ ಈಚೆಗೆ 2 ತಿಂಗಳಿಂದ ವೈರಲ್ ಆಗಿರೋದು. 2 ತಿಂಗಳಿಂದ ಅಂತಂದ್ರೆ ಉಪ್ಪಿ ಸರ್ ಮ್ಯಾಕ್ಸಿಮಮ್ 1 ತಿಂಗಳು ಆದ್ಮೇಲೆ ಆ ಲಿರಿಕ್ಸ್ ಎಲ್ಲ ಬರ್ದಿ ಕೊಟ್ಟಿರೋದು. ಲಿರಿಕ್ಸ್ ಬೇರೆಯವ್ರು ಬರ್ದಿರ್ಬೋದು, ಐಡಿಯಾ ಕೊಟ್ಟಿರೋದು ಉಪ್ಪಿ ಸರ್. ಅಂದ್ರೆ ಆ ಉಪ್ಪಿ ಸರ್ ಕ್ರಿಯೇಟಿವಿಟಿ ತಲೆಗೆ ನಾವು ಮೆಚ್ಬೇಕು ಸರ್. ಇವತ್ತಿನವರೆಗೂ ಕನ್ನಡ ಇಂಡಸ್ಟ್ರಿಲಿ ಓಂ ತರ ಆಗಿರ್ಬೋದು, ಎ ತರ ಆಗಿರ್ಬೋದು, ಕ್ರಿಯೇಟಿವಿಟಿ ತೆಗ್ದಿರೋದಂದ್ರೆ ಉಪ್ಪಿ ಸರ್. ಈಗ ನೆನ್ನೆ ಮೊನ್ನೆ ಅಷ್ಟು ಸಖತ್ ವೈರಲ್ ಆಯ್ತು ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನೇನಿಲ್ಲ, ಅದ್ರಲ್ಲಿ ಒಂದು ಕ್ರಿಯೇಟಿವಿಟಿ ಅವ್ರ ಹೆಸರಲ್ಲಿ. ಈ UI film ಅಷ್ಟೇ, UI ಅಂದ್ರೆ ಏನು ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಅದೇ ಒಂದು ಕ್ರಿಯೇಟಿವಿಟಿ ಅವ್ರಿಗೆ. ಆ ತರ ಒಂದು ಜನರ ಉಪ್ಪಿ ಸರ್ ಫಿಲಮ್ ನ ಇದನ್ನೇ ಬರ್ದಿಕೊಂಬಿಡಿ. ಉಪ್ಪಿ ಸರ್ UI film ನ 3-4 ಸಲ ನೋಡಿಲ್ಲ ಅಂದ್ರೆ ನಮ್ಗೆ ಅರ್ಥ ಆಗಲ್ಲ. 3-4 ಸಲ ನೋಡಾದ್ಮೇಲೆ ಲೆಜೆಂಡ್ಗೆ ಅರ್ಥ ಆಗೋದು. ಈಗ ಸಿಂಗಲ್ ಆಗಿ ಈಗ ನಾರ್ಮಲ್ಗೆ ಜನರುಗಳಿಗೆಲ್ಲ ಲವರ್ಸ್ ಇಷ್ಟ ಅನ್ಸುತ್ತೆ, ನಮ್ಮಂತ ಲೆಜೆಂಡ್ ಉಪೇಂದ್ರ ಅವ್ರ ಇಷ್ಟ. ಯಾಕಂದ್ರೆ ಇವತ್ತಿನವರೆಗೂ ಈ ಚಾಲೆಂಜ್ ಓಪನ್ ಚಾಲೆಂಜ್ ಇವತ್ತಿನವರೆಗೂ ಯಾರ್ಯಾರು ಬ್ರೇಕಪ್ ಆಗಿ ಸೂಸೈಡ್ ಮಾಡ್ಕೊಳಕ್ಕಾಗಿರ್ಲಿ, ನೋವಿನ ಲವ್ ಬ್ರೇಕಪ್ ಆಗಿ ನೋವು ಮಾಡ್ಕೊತಾ ಇರ್ತೀರಾ, ಓಪನ್ ಅವತ್ತು ಏ ಪಿಕ್ಚರ್ ನೋಡಿ ಎಷ್ಟು ಜನ ಉದ್ಧಾರ ಆಗೋರ್ ಕೇಳಿ ಬ್ರದರ್, ಎಷ್ಟು ಜನ ಹೇಳ್ರಿ ಆ ಫಿಲಮ್ ನೋಡಿ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ರು. ನಾನ್ ಯಾಕೆ ಅವಳಿಗೋಸ್ಕರ, ನಾನ್ ಯಾಕೆ, ನಾನೇ ನಾನು, ಅರ್ಥ ಆಯ್ತಾ? ಆ ತರ ಒಂದು ಕ್ರಿಯೇಟಿವಿಟಿ ಮಾಡಿ ಎಷ್ಟೋ ಜನ ಸೋಷಿಯಲ್ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಮೆಸೇಜ್ ಒಂದ್ ಮೂವಿಲಿ ಒಂದು ಅಬ್ಸರ್ವ್ ಮಾಡಿ ಮೆಸೇಜ್ ಕೂಡ ಇರುತ್ತೆ, ಕಾಮಿಡಿ ಕೂಡ ಇರುತ್ತೆ, ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟಿಗೆ ಅರ್ಥನೇ ಉಪೇಂದ್ರ ಸರ್ ಅಂತ ನಮ್ಗೆ.
ಸಾಂಗ್.
ಅದ್ರಾಗ ಉಪೇಂದ್ರ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅರ್ಥ ಒಂದೇ ಸರಿ ಅರ್ಥ ಆಗಲ್ಲ ಅದು. ಈಗ 2-3 ಸರಿ ಹೋಗ್ಬೇಕು ಪಿಕ್ಚರ್, ಹೋದ್ರೇನೆ ಅರ್ಥ ಆಗತ್ತೆ. ಅದು ಫುಲ್ ಅವ್ರ ತಲೆ ಅಂದ್ರೆ ತಲೆ, ಒಂದೇ ಸರಿ ಹೋದ್ಬಿಟ್ಟು ಅರ್ಥ ಆಗಲ್ಲ. ಏ ಇದೇನ ನಮ್ಗೆ ಅರ್ಥ ಆಗಲ್ಲ. 2-3 ಸರಿ ಪಿಕ್ಚರ್ ನೋಡಿದ್ರೇನೆ ಮಾತಾಡ್ತಾರೆ. ನಾನು ಫಿಲಮ್ ಅದು ಹೆಂಗಿದೆ, ಏಯ್ ನಮ್ದು ಅದೇ ಸ್ಟೈಲಲ್ಲಿ.
ನಿಮ್ದು ಕೂಡ ಅದೇ ಸ್ಟೈಲ್ ಅಲ್ವಾ?
ನಾನು ಇದು ಕೇಳಿದೆ, ಇದೇ ಇದೆ, ನೀವು ಏನ್ ಮಾಡ್ತಾ ಇದ್ದೀರ ಅಂತ ಹೇಳ್ತಾರೆ. ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕು ಅಷ್ಟೇ ಹೇಳ್ಬೇಕು. ನಮ್ಮ ಮುಂದಿನ ಡೈಲಾಗ್ ನಾವು ಹೇಳ್ಬೇಕು.
ಏನ್ ಮಾಡ್ತಾ ಇದೀಯಾ?
ಲವ್ ಮಾಡ್ತಾ ಇದೀನಿ.
ಲವ್ ಮಾಡ್ತಾ ಇದೀಯ? ಈ ಹವಾಯಿ ಚಪ್ಪಲಿ ಕಿತ್ತೋ ಇರೋ ಸೈಕಲ್ ಹಿಡ್ಕೊಂಡು ಒಂದ್ ವರ್ಷ ಅಲ್ಲ, ಜೀವನ್ ಫುಲ್ ಲವ್ ಮಾಡ್ದ. ಫಸ್ಟ್ ದುಡ್ಡು ಮಾಡು ಅಂತ ಸಾವಿರ ಹುಡುಗಿರು ನಿನ್ನಿಂದ ಬರ್ತಾರೆ. ಅದು ಡೈಲಾಗ್ ಅವರೇ. ಅದು ತುಂಬಾ ಇಷ್ಟ ಆಯ್ತು. ಫಸ್ಟ್ ದುಡ್ಡು, ಮನುಷ್ಯನಿಗೆ ಬೇಕಿರೋದು ದುಡ್ಡು. ಆ ದುಡ್ಡು ಇದ್ರೇನೆ ಮುಂದಕ್ಕೆ ಚಲ ಅಲ್ವಾ? ಅದು ತುಂಬಾ ಇಷ್ಟ.
ಓಕೆ, ಸಾಂಗ್ ನೋಡಿದ್ರೆ ಎಲ್ಲ ಇಷ್ಟ ಆಯ್ತು ಅಂತ ಹೇಳಿದ್ರೆ, ಸಾಂಗ್ ಅಲ್ಲಿ ಉಪ್ಪಿ ಸರ್ ಇರ್ಲಿಲ್ಲ. ನಿನ್ನೆ ರಿಲೀಸ್ ಆದಂತ ಸಾಂಗ್ ಅಲ್ಲಿ ಉಪ್ಪಿ ಸರ್ ಇರ್ಲಿಲ್ಲ. ರೇಷ್ಮಾ ನಾಣಯ್ಯ ಅವ್ರು ಕಾಣಿಸ್ಕೊಂಡಿದ್ರು. ಹೇಗಿತ್ತು ಅವ್ರ ಡ್ಯಾನ್ಸ್? ಇಷ್ಟ ಆಯ್ತಾ ನಿಮ್ಗೆ?
ತುಂಬಾ ಇಷ್ಟ ಆಯ್ತು ನನಗೆ. ಅವ್ರು ನೋಡಿ ಡ್ಯಾನ್ಸ್ ಆಗ್ಬಿಡ್ದೇನೆ, ಫುಲ್ ಡ್ಯಾನ್ಸ್ ಹಾಕ್ಬೇಕು ಅನ್ಸ್ತದೆ ಇವಾಗ, ಹಂಗಿದೆ. ಸೂಪರ್, ತುಂಬಾ ಇಷ್ಟ ಆಯ್ತು ಆ ಡ್ಯಾನ್ಸ್. ಅದೇ ಟ್ರೋಲಲ್ಲಿ ಆಗ್ತದಲ್ಲ, ಫುಲ್ ಫೇಮಸ್ ಆಗ್ಬಿಡೋದು ಫುಲ್. ಅದನ್ನ ನೋಡಿ ತುಂಬಾ ಇಷ್ಟ ನನಗೆ.
ನಿಮ್ಗೆ ಯಾವ ಟ್ರೋಲ್ ಇಷ್ಟ ಆಯ್ತು ಹಂಗಾದ್ರೆ?
ಇದು ಫೇಮಸ್ ಆಗ್ತಾರಲ್ಲ ಅದು ಯಾವ್ದದು, ಕಬಾಬ್ ಅದು ಬೇಡ, ಇದು ಬೇಗ ಬರಲ್ಲ ಸರ್. ಇದು ಇನ್ಸ್ಟಾಗ್ರಾಮ್ ಇದೆ, ನಾ ಟ್ರೋಲ್ ಟ್ರೋಲ್ ಅಂತ, ಅದು ತುಂಬಾ ಇಷ್ಟ ಇದೆ ಸರ್. ಅದು ನೀವು ನಿನ್ನಿಂದ ನೋಡಿ ನೋಡಿ ಅದು ಮಾಡ್ಬೇಕಂತ ಇದೀನಿ, ರೀಲ್ಸ್ ಮಾಡೇ ಮಾಡ್ತೀನಿ, ಅದು ಮಾಡಿ ಫಸ್ಟ್ ಹಾಕ್ಬೇಕು. ಆವಾಗ ನಮಗೊಂದು ವ್ಯಾಲ್ಯೂ, ಇಲ್ಲ ಅಂದ್ರೆ ಇಲ್ಲ.
ಉಪೇಂದ್ರ ಅವರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಈ ಸಾಂಗ್ ಮೂಲಕ?
ಉಪೇಂದ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ, ಎಲ್ಲ ಚೆನ್ನಾಗಿರ್ಲಿ, ಅವ್ರ ಪಿಕ್ಚರ್ ನೋಡಿ ಚೆನ್ನಾಗಿರ್ಬೇಕು. ಅವ್ರನ್ನು ಅವ್ರ ಮುಂದಿನ ಪಿಕ್ಚರ್ ಮಾಡಕ್ ಒಂದು ಅವಕಾಶ ಆದಂಗೆ ಆಗತ್ತೆ. ಅವ್ರು ಚೆನ್ನಾಗಿದ್ರು ನಾವು ಚೆನ್ನಾಗಿದ್ದೀವಿ. ಅವ್ರು ಒಳ್ಳೊಳ್ಳೆ ಐಡಿಯಾ ಕೊಡ್ತಾರೆ. ಆ ಐಡಿಯಾ ತಲೆ ಇದೆಯಲ್ಲ, ಆ ತಲೆ ಯಾರಿಗೂ ತಲೆ ಯಾರು ತಲೆ ಅಲ್ಲ ಅದು. ಅವರು ಕೊಟ್ಟಂತ ಡಿಪ್ಸ್ ನಾವು ತಗೋಬೇಕು. ಅದು ಪಿಕ್ಚರ್ ಅನ್ನು ಚೆನ್ನಾಗಿರುತ್ತೆ. ಉಪೇಂದ್ರ ಸರ್ ಅಭಿಮಾನಿಗೆ ಹೇಳಕ್ಕೆ, ನನ್ನ ಅಭಿಮಾನಿ ಅಂತಾನೆ ಹೇಳಕ್, ನಾನು ಉಪೇಂದ್ರ ಸರ್ ಅಭಿಮಾನಿನೇ. ನಾನು ಏನೇ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ನೋಡಿ ಸೂಪರ್ ಆಗಿದೆ ಪಿಕ್ಚರ್, ನೋಡ್ಲೇಬೇಕು. ಅದಕ್ಕೋಸ್ಕರ ನಮ್ದು ವೇಟಿಂಗ್ ಅಷ್ಟೇ ಸರ್.
ಅದಕ್ಕೋಸ್ಕರ
ಎಲ್ಲ ಪಿಕ್ಚರಿಗೆ ಬನ್ನಿ ಬರ್ತೀರಂತ ಕಾಯ್ತಾ ಇದೀನಿ. ಅಲ್ಲೇ ಮೀಟ್ ಆಗೋಣ ಥಿಯೇಟ್ರಲ್ಲಿ. ಗುಡ್ ಬಾಯ್.
ನೀವು ಕೂಡ ಈ ಸಾಂಗ್ ನೋಡ್ತಿದ್ದಾಗ ನೀವು ಕೂಡ ಟ್ರೋಲ್ ಆಗ್ತಾ ಇರ್ತೀರಾ?
ಹಾ ಹಾ ಪಕ್ಕ 100%.
ಹೌದಾ?
ಈ ಸಾಂಗ್ ನೋಡಿ ಪಕ್ಕ ಟ್ರೋಲ್ ಆಗೇ ಆಗಿ ಈಗಾಗಲೇ ಫೇಮಸ್ ಆಗ್ಬಿಡ್ತೇನೆ ನಾನು. ಈಗಾಗಲೇ ಫೇಮಸ್ ಆಗಿದೆ, ಸಿಕ್ಕಾಪಟ್ಟೆ ಫೋಟೋ ನೋಡೋದು ಹೊಡ್ಕೊಂಡಾರೆ, ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನನ್ನ ಸೊರಬ ತಾಲೂಕಲ್ಲೇ ಫಸ್ಟ್ ಅಲ್ಲಿಂದನೇ ನಾನು ಫುಲ್ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಲ್ಲಿಂದನೇ ನಾನು ಫಸ್ಟ್ ಡ್ಯಾನ್ಸ್ ಮಾಡಿ ಫಸ್ಟ್ ಆಫ್ ಆಲ್ ಅಲ್ಲಿಂದನೇ ಫುಲ್ ವೈರಲ್. ಅಲ್ಲಿಂದ ನನ್ನ ಅಭಿಮಾನಿಗಳಿಗೂ ನಮಸ್ಕಾರ. ಫುಲ್ ಫೋಟೋ ಎಲ್ಲ ತಗೊಂಡಾರೆ, ಸನ್ಮಾನ ಆಗಿದೆ, ಪರವಾಗಿಲ್ಲ, ಫುಲ್ ಇದಾಗಿದೆ.
ಉಪೇಂದ್ರ ಅವ್ರನ್ನ ಯಾವತ್ತಾರು ಭೇಟಿ ಆಗಿದ್ರಾ? ಭೇಟಿಯಾಗೋ ಆಸೆ ಇದೆಯಾ ಏನು ಅಂತ ನಿಮ್ಗೆ?
ಹಾ ಇದೆ, ಭೇಟಿ ಆಗ್ಬೇಕಂತ ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಆ ಟೈಮ್ ಕಾಯ್ಬೇಕು. ತಾಳಿದವ ಬಾಳಿದ ಅಂತ ದೊಡ್ಡವ್ರು ಹೇಳ್ಯಾರ. ಆ ತಾಳ್ಮೆ ಇರ್ಬೇಕು ಮನುಷ್ಯನ. ಆತರ ಪಟ್ರೆ ಹಾನಿಕಾರ ಅಂತ ಆಸೆ ಆಸೆ ಇದೆ ಮನುಷ್ಯನಿಗೆ. ನೋಡ್ಬೇಕು, ಮಾತಾಡ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇದೆ. ಆ ಟೈಮ್ ಇದೆಲ್ಲ ಕಾಯ್ಬೇಕು, ವೇಟಿಂಗ್.
ಓಕೆ, ಅವ್ರದ್ದೇನಾದ್ರೂ ಡೈಲಾಗ್ ಬರ್ಬೋದಾ ಅಂತ?
ಡೈಲಾಕ ಉಪೇಂದ್ರನ ಕೀರ್ತಿದೆ ಅಲ್ಲ,
ಕೀರ್ತಿ ಹೇಳಿ, ಇವರೇ ಕೀರ್ತಿನಾ?
ಅಲ್ಲ
ಓಯ್ ಬ್ರದರ್, ನಾವ್ ಕೀರ್ತಿ ಎಲ್ಲ ಆಗಲ್ಲಪ್ಪ, ನಾವು
ನೀನು
ಓಕೆ ಓಕೆ,
ಉಪೇಂದ್ರ ಸ್ಫೂರ್ತಿ ತಗೊಂಡಿದೀವಿ, ಕೀರ್ತಿ ಆಗಲ್ಲ.
ಹೌದಾ?
ಕೀರ್ತಿ ಅಲ್ಲ. ಓಕೆ.
ಕೀರ್ತಿ ಬೇಡ, ಓಕೆ ನಾನೇ ಹೇಳ್ತೇನೆ. ಉಪೇಂದ್ರದ್ದು ತಲೆ ತಲೆ ಎಲ್ಲ ಜಡ ಎಲ್ಲ ಅವನು ಸ್ವಲ್ಪ ಆಗ್ಬಿಟ್ರೆ ನಾನು ಸೂಪರ್ ರಂಗ ಸಿಕ್ಕಾಪಟ್ಟೆ ಇಷ್ಟಪಟ್ಟೆ, ನಾನು ಸೂಪರ್ ರಂಗ.
ಆ ಕಡ್ಡಿ ಟೈಮ್ನಲ್ಲಿ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ.
ತಲೆ ಹುಳ ಬಿಟ್ಟು ಬಿಟ್ಟೆ, ಹಂಗೆ ಹಿಂಗೆ ಬಿಟ್ಟು ಬಿಟ್ಟೆ, ನಾನು ಸೂಪರ್ ರಂಗ ಅಂತ ಸರ್.
Okay, thank you. ಒಟ್ನಲ್ಲಿ ನಿಮ್ಗೆಲ್ಲ ಇಷ್ಟ ಆಯ್ತು ಸಾಂಗ್?
ನನಗಂತೂ ತುಂಬಾ ಇಷ್ಟ ರೀ.
ತುಂಬಾನೇ ಇಷ್ಟ ಆಯ್ತು ಸರ್ ಎಲ್ರಿಗೂ ಆಗಿರ್ಬೋದು. ಈಗ ಉಪೇಂದ್ರ ಸರ್ ಅದ್ರಲ್ಲಿ ಒಂದು ಕ್ಲೂ ಕೊಟ್ಟಿದ್ದಾರೆ. ನಾನು ನಿಮ್ಗೆ ವ್ಯೂವರ್ಸ್ ಗೊತ್ತಾದ್ರೆ ಒಂದು ಕಮೆಂಟ್ ಮಾಡಿ. ಹಿಂಗ್ ಬಟ್ಟೆ ಬಿಚ್ಕೊಂಡು ಹಿಂಗೆ ಎಗರ್ತಾರೆ ಹೀರೋಯಿನ್, ಅದೇ ತರ ರಿಯಲ್ ಆಗಿ ಮಾಡೋರೆ. ಅವ್ರನ್ನೇ ಟ್ರೋಲ್ ಮಾಡಿ ರುಬ್ಬಿ ಈ ಸಾಂಗ್ ಅಲ್ಲಿ ಬಿಟ್ಟಿದ್ದಾರೆ. ಅದು ಯಾರು ಅಂತ ನಾನು ಹೆಸರು ಹೇಳಲ್ಲ, ಹೆಸರು ಹೇಳಿದ್ರೆ ಸುಮ್ಮನೆ ಕಾಂಟ್ರವರ್ಸಿ ಸ್ಟಾರ್ಟ್ ಆಯ್ತದೆ. ನಿಮ್ಗೆ ಗೊತ್ತಾಗಿರುತ್ತೆ ಅನ್ಕೋತೀನಿ, ಗೊತ್ತಾಗಿರೋ ಕಮೆಂಟ್ ಮಾಡಿ. ಉಪ್ಪಿ ಸರ್ ಮೂವಿಗೆ, UI ಚಿತ್ರಕ್ಕೆ ನಾವು ಉಪ್ಪಿ ಸರ್ ಅಭಿಮಾನಿಗಳಾಗಿ ನಾನು ಹೇಳ್ತೀನಿ ಸರ್, ನಾನು ಪಕ್ಕ ಅಪ್ಪು ಬಾಸ್ ಅಭಿಮಾನಿ. ಅಪ್ಪು ಎಲ್ಲಾ ಸಿನಿಮಾ ಎಂತಕ್ಕೆ ನಾವು ರಿವ್ಯೂ ಕೊಡ್ತೀವಿ ಅಂದ್ರೆ ಎಲ್ಲಾ ಸಿನಿಮಾದಲ್ಲೂ ಅಪ್ಪು ಫೋಟೋ ಹಾಕ್ತಾರೆ. ಅಪ್ಪು ನಾ ಏನೊಂದು ಅಪ್ಪು ಸರ್ ನಮ್ ಜೊತೆ ಇಲ್ಲ ಅನ್ಕೊಂಬೇಡಿ, ಎಲ್ಲಾ ಸಿನಿಮಾದಲ್ಲೂ ಇದಾರೆ. ನಾವು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ. UI ಚಿತ್ರಕ್ಕೆ ಉಪ್ಪಿ ಸರ್ ಫ್ಯಾನ್ಸ್ ಆಗಿರ್ಬೋದು, ನಾವಾಗ ಎಲ್ಲರೂ ಕಾಯ್ತಾ ಇದೀವಿ. ಉಪ್ಪಿ ಸರ್ಗೆ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಉಪ್ಪಿ ಸಾರಿಗೆ ಆಲ್ the best. ನಾವು ನಿಮ್ಮನ್ನ ನೋಡ್ಬೇಕು, ಮಾತಾಡ್ಬೇಕು. ಯಾವಾಗ ಸಿಗ್ತೀರಾ ಗೊತ್ತಿಲ್ಲ, ನನ್ನ ಪ್ರಯತ್ನ ನಾ ಮಾಡ್ತೀನಿ. ಸಿಗೋದು ಬಿಡೋದು ನಿಮ್ದು ದೇವ್ರು. ನಾನಂತೂ ಒಂದೇ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಅದು ಲೈವಲ್ಲೇ ಬರ್ಬೇಕು ನೀವು. ಅದು ನನ್ನ ಕಣ್ಣು ಮುಂದೆ ನಾನು ಬಿತ್ತರಿಸ್ಬೇಕಂತ ಆಸೆ. ಅದು ಯಾವ ಕನಸಾಗತ್ತೋ ನನಸಾಗತ್ತೋ ಗೊತ್ತಿಲ್ಲ, ಕಾಯ್ತೀನಿ.
ಈಗ ಉಪ್ಪಿ ಸರ್ ಸಾಂಗ್ ಹಂಗೆ ಇನ್ಮೇಲಿಂದ Uppi sir content viral trending Uppi sir ರೂಮ್ಗೆ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು ವ್ಯೂವರ್ಸ್. ಸೂಪರ್ ಆಗಿದೆ. Thank you.
Thank you brother.
Okay.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.